ಒಂದು ಕುಟುಂಬದ ರೇಷನ್ ಕೊಡೋಕೆ 30 ರೂಪಾಯಿ ಫಿಕ್ಸ್ ಕೊಡಲೇಬೇಕು. Raibag ಪಟ್ಟಣದಲ್ಲಿ ಜನ ಅನ್ನಭಾಗ್ಯ ರೇಷನ್ ಪ್ರತಿ ತಿಂಗಳು ಪಡಿಬೇಕಾದ್ರೆ 30 ರೂಪಾಯಿ ಕೊಡಲೇಬೇಕು. ಇದು Raibag ಪಟ್ಟಣದಲ್ಲಿರುವ ಪಾಪ್ಯುಲರ್ ಮಲ್ಟಿಪರ್ಪಸ್ ಕೋ ಆಪ್ ಸೊಸೈಟಿಯ ದಂಧೆ. ಇದೊಂದೇ ಅಲ್ಲ, ಪಟ್ಟಣದಲ್ಲಿ ಬರುವ ಹಳ್ಳಿಗಳಲ್ಲೂ ಕೂಡ ಇದೇ ದಂಧೆ ಇನ್ನೂ ಕೂಡ ಕೈಬಿಟ್ಟಿಲ್ಲ. ಖಡಕ್ ಸಂದೇಶವನ್ನ ರವಾನಿಸಿದ್ರೂ ಕೂಡ ಅನ್ನಭಾಗ್ಯ ರೇಷನ್ ಅಂಗಡಿಯ ಮಾಲೀಕರು ಯಾರಿಗೂ ಜಗ್ತಿಲ್ಲ. ಹಾಗಾದ್ರೆ ಅಮಾಯಕ ಜನರ ಬಳಿ ಹಣ ವಸೂಲಿ ಮಾಡಿ ಅನ್ನಭಾಗ್ಯ ರೇಷನ್ ಕೊಡ್ಲೇಬೇಕಾ ಅನ್ನೋ ಹಾಗಾಗಿದೆ. ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಕಣ್ಣಿದ್ದು ಕುರುಡರಂತೆ ನಟನೆ ಮಾಡ್ತಿದ್ದಾರೆ. ದುಡ್ಡು ಕೊಡ್ಲಿಲ್ಲ ಅಂದ್ರೆ ಸರ್ವರ್ ಸಮಸ್ಯೆ ಅಂತ ಹೇಳ್ತಾರೆ ಅಂಗಡಿ ಮಾಲೀಕರು. ಕೊನೆಗೆ ಜನ ಬೇಸತ್ತು ಫಲಾನುಭವಿ ರೇಷನ್ ಬೇಡವೇ ಬೇಡ ಅನ್ನೋ ಹಂತಕ್ಕೆ ಸುಸ್ತಾಗಿದ್ದಾರೆ. ಇನ್ನು ಈ ಸೊಸೈಟಿ ಮೇಲೆ ಏನು ಕ್ರಮ ಕೈಗೊಳ್ತಾರೆ ಆಹಾರ ಇಲಾಖೆಯ ಅಧಿಕಾರಿಗಳು ಅನ್ನೋದನ್ನ ಕಾದು ನೋಡಬೇಕಿದೆ. Uday Hosmani, KMM Kannada, Raibag.